Hi guys, welcome back to our YouTube channel. ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ನೋಡಿ, ಹಾಂ, ಹೆಂಡ್ತಿಗೆ ಯಾವ ಥರ ನೋಡ್ಕೋತಾರೆ, ಸುಮ್ಮನೆ ಮೇಲ್ಮೇಲೆ ತೋರ್ಸಕ್ಕೆ ಮಾಡ್ತಾರೆ, ಈ ಥರ ಹೇಳ್ತಾರೆ ಬಾಯಿಗೆ ಬಂದಿನ ಮಾತುಗಳಂತ.
ಇರುಳಲ್ಲಿ ಬೆಳಕಂತೆ ಈಗ ತಾಯಾಗಿ ನಿಂತಿರುವೆ ಸರಿಯೇನು, ನೀ ಕಣ್ತಲೆ ಮಾಡಿ ಏನು ನೋಡಿ ಇನ್ನೆಲ್ಲೋ ನೋಡುವ ಪರಿಯೇನು.
ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ? ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ? ರೀ, ಯಾವ ಕರ್ಕೊಂಬಂದ್ರಿ ಇವಳು ಹಂಗೆ ಸೋಗ್ಯ. ಶಾನು ಕೈಯಲ್ಲೈತಿ ಬಿಸ್ಕೆಟ್ ಕೊಡ್ಲಮ್ಮ?
ಬಾಳಪ್ಪ ಎದ್ಬಿಟ್ಟು ನಾನು ಬಿಕ್ಕಿ ನಾನೇ ಹೋಗ್ಲಂಬ್ರೆ.
ಏಕೆ ಹಂಗೆ ಕೈಯಲ್ಲಿ ಹಿಡ್ಕೊಂಡು ಮಲ್ಕೊಬಿಟ್ಟವಳೆ. ಎಲ್ಲರ ಮನೇಲೂ ಗಂಡ ಹೆಂಡ್ತಿ ಹೀಗೇನಾ ಅಥವಾ ನಾವಿಬ್ಬರು ಮಾತ್ರ ಸ್ಪೆಷಲಾ ಅಂತ ನನಗೆ ಒಂದೊಂದು ಸರಿ ಅರ್ಥ ಆಗಲ್ಲ. ಯಾಕಂದರೆ ಈ ಥರ ಟ್ರಾವೆಲ್ ಮಾಡ್ಬೇಕಾದ್ರೆ ನಾವಿಬ್ಬರು ಈ ಥರ ಕಿತ್ತಾಡ್ಕೊಂಡು ಟ್ರಾವೆಲ್ ಮಾಡೋದೇ ಜಾಸ್ತಿ. ಆ್ಯಕ್ಚುಲಿ ನಾವಿಬ್ಬರು ಇವಾಗ ಮೂವಿ ಪ್ಲ್ಯಾನ್ ಮಾಡಿದ್ದೀವಿ, ಅಲ್ಲಿಗೆ ಹೊರಡ್ತಾ ಇದ್ದೀವಿ.
ದೊಡ್ಡವರ ಗುಂಪಿನಲ್ಲಿ ಒಂದಂತಿರಬೇಕು, ನಿನ್ನಂತಾಗಬೇಕು, ನಿನ್ನಂತಾಗಬೇಕು, ನಿನ್ನಂತಾಗಬೇಕು.
ಸಡನ್ನಾಗಿ ಮೂವಿ ಪ್ಲ್ಯಾನ್ ಮಾಡಿರೋದು ಏನಕ್ಕೆ ಅಂತ ಹೇಳಿದ್ರೆ, ನಾವಿಬ್ಬರು ಮೂವಿಗೆ ಹೋಗಿ ತುಂಬ ದಿನಗಳಾಗೋಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಚೇಂಜ್ ಇರಲಿ ಅಂತ ಹೇಳಿಬಿಟ್ಟು ಸೊ ಮೂವಿ ಪ್ಲ್ಯಾನ್ ಮಾಡಿದ್ದೀವಿ. ಯಾವ ಮೂವಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಏನು ಅಂತ ನನಗೆ ಸ್ವಲ್ಪನೂ ಐಡಿಯಾ ಇಲ್ಲ. ಒಟ್ನಲ್ಲಿ ಮೂವಿಗೆ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿದ್ದಾರೆ. ಸೊ ಇವಾಗ ನಾನು ಇವ್ರ ಜೊತೆ ಹೊರಟಿದ್ದೀನಿ. ಶಾನ್ವಿಕಾ ಕೂಡ ಮಲ್ಕೊಂಬಿಟ್ಟಿದ್ದಾಳೆ. ಸೊ ನೋಡ್ತಾ ಇದ್ದೀರಾ ನೀವೇ, ಒರಿಯನ್ ಮಾಲ್ ಹತ್ರ ಬಂದಿದ್ದೀವಿ ಇವಾಗ. ಆಲ್ಮೋಸ್ಟ್ ನಾವಿಬ್ಬರು ಒರಿಯನಲ್ಲೇ ಮೂವಿ ನೋಡಿರೋದು ಜಾಸ್ತಿ ಅನಿಸುತ್ತೆ. ಯಾಕಂದರೆ ಇವಾಗ ಮನೆ ಹತ್ರನೇ ಇದೆಯಲ್ವಾ, ಹಂಗೆ ವಾಕಬಲ್ ಡಿಸ್ಟೆನ್ಸ್ ಕೂಡ ಇದೆ. ಸೊ ಹಾಗಾಗಿ ನಾವು ಇಲ್ಲಿಗೆ ಹೆಚ್ಚಾಗಿ ಬರ್ತಾ ಇರ್ತೀವಿ. ನಾವಿಬ್ಬರು ಮೆಟ್ರೋದಲ್ಲಿ ಬರೋಣ ಅಂತ ಅಂದ್ಕೊಂಡಿದ್ವಿ. ಸೊ ನನ್ನ ಮಗಳು ಮಲ್ಕೊಂಬಿಟ್ಟಿರೋದ್ರಿಂದ ಅವಳನ್ನ ಇವಾಗ ಕರ್ಕೊಂಡು ನಾವಿವಾಗ ಇಲ್ಲೇ ಪಾರ್ಕಿಂಗ್ ಮಾಡೋಣ ಅಂತ ಬಂದಿದ್ದೀವಿ. ನಾವು ಅಂದ್ಕೊಂಡು ಬಂದ್ವಿ, ಸ್ವಲ್ಪ ದೂರ ಬಂದು ಕಾರಲ್ಲೆಲ್ಲಾದರೂ ನಿಲ್ಲಿಸ್ಬಿಟ್ಟು ಮೆಟ್ರೋದಲ್ಲಿ ಬರೋಣ ಅಂದ್ಕೊಂಡಿದ್ವಿ. ಯಾಕಂದರೆ ತುಂಬ ದಿನ ಆಗೋಗ್ಬಿಟ್ಟಿದೆ. ಆದರೆ ಇವಳು ಮಲ್ಕೊಂಬಿಟ್ಲು ಅಂತ ಹೇಳ್ಬಿಟ್ಟು ನಾವು ಹೀಗೆ ಡೈರೆಕ್ಟ್ ಬಂದಿದ್ದೀವಿ.
ಏನೇ ಆದರೂ ಕೂಡ ಈ ಒರೆಯನಲ್ಲಿ ಸೊ ಪಾರ್ಕಿಂಗ್ ಪೇನೇ ಜಾಸ್ತಿ ಪೇ ಮಾಡಬೇಕಾಗಿರುತ್ತೆ. ಸೊ ಅದಕ್ಕೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಸೊ ನಿಯರ್ ಬೈ ಎಲ್ಲಾದರೂ ಪಾರ್ಕಿಂಗ್ ಇತ್ತು ಅಂತ ಹೇಳಿದ್ರೆ ಅಲ್ಲೇ ಪಾರ್ಕ್ ಮಾಡಿಬಿಟ್ಟು ಲೈಕ್ ಸ್ವಲ್ಪ ದೂರ ನಾವು ಅಲ್ಲೇ ವಾಕ್ ಮಾಡ್ಕೊಂಡು ಬಂದುಬಿಡ್ತೀವಿ. ಮನೆ ಹತ್ರನೇ ಇರೋದ್ರಿಂದ ನಾವು ಯೂಶ್ವಲಿ ತೊಗೊಂಡು ಬರೋಲ್ಲ ಕಾರು ಬೈಕ್ ಏನೂ, ವಾಕ್ ಮಾಡಿಕೊಂಡೇ ಬರ್ತೀವಿ. ಸೊ ಇವಾಗ ಸ್ವಲ್ಪ ದೂರ ಇರೋದ್ರಿಂದ ಹಾಗೆ ಬಂದಿದ್ದೀವಿ. ನನಗೆ ಸ್ವಲ್ಪನೂ ಐಡಿಯಾ ಇಲ್ಲ ಯಾವ ಮೂವಿಗೆ ಹೋಗ್ತಾ ಇದ್ದೀವಿ ಏನಂತ ಹೇಳಿ. ನೀವು ಯಾರಾದರೂ ರೀಸೆಂಟಾಗಿ ಯಾವ ಮೂವಿ ನೋಡಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ ಯಾರು ಎಷ್ಟು ಮೂವಿ ನೋಡಿದ್ದೀರಾ ಅಂತ.
ನೋಡಿ,
ಓಕೆ, ಒಂದೊಂದು ವೆಹಿಕಲ್ ಹೋಗ್ತಿದ್ದಂಗೆ ಕಮ್ಮಿ ಆಗ್ತದಾ? ಅವೈಲಬಲ್ ಇರೋದದು.
ಲೋವರ್ ಬೇಸ್ಮೆಂಟ್ಗೆ ಹೋಯ್ತು ಒಂದು car.
ಹ್ಞೂ. So yes, we are here. ಇವಾಗ ಬಂದಿದ್ದೀವಿ, ಪಾರ್ಕ್ ಮಾಡ್ಕೊಂಡಿದ್ದೀವಿ. ಸೊ ಒಳಗಡೆ ಹೋಗೋಣ, ಇನ್ನೂ ಟೈಮ್ ಇದೆ ನಮಗೆ. ಇವ್ರು ನೋಡಿ, ಆ ಮಗಳನ್ನ ಎತ್ಕೊಂಡು ಹೊರಟೇ ಬಿಟ್ಟರು. ಲಗೇಜ್ ಎಲ್ಲ ನಾನು ತೊಗೊಂಡೋಗ್ಬೇಕು. ಇವಳು ಸ್ಲಿಪ್ಪರ್ ಆಗಲಿ ಇವಳ್ದು ಎಲ್ಲ ಲಗೇಜ್ ನಾನು ಹೊತ್ಕೊಂಡು ಹೋಗಬೇಕಾಗಿರುತ್ತೆ. ಬೇಕಿತ್ತು ಅವಳಿಗೆ, ಕರ್ಕೊಂಡು ಹೋಗ್ಬೇಕಿತ್ತು. ನಮ್ಮ ಮೇಡಮ್ ಅವರು ಸ್ವಲ್ಪ ಬೆಳೀತಾ ಇದ್ದಾರಲ್ವ, ಅವಳಿಗೆ ಎಲ್ಲ ಸ್ಲಿಪ್ಪರ್ಸ್ ಎಲ್ಲ ಚಿಕ್ಕದಾಗಿದೆ ಅನಿಸ್ತಾ ಇತ್ತು. ಸೊ ಅದಕ್ಕೆ ಹೋಗ್ತಾ ಹಾಗೆ ಶೂಸ್ ನೋಡಬೇಕಿತ್ತು ಅವಳಿಗೆ. ಇದು ಹೊಸಾದು ಅನಿಸುತ್ತೆ, ನಮಗೂ ಅಷ್ಟು ಐಡಿಯಾ ಇಲ್ಲ. ಇವ್ರು ಎಕ್ಸ್ಪ್ಲೈನ್ ಮಾಡಿದ ರೀತಿ ನನಗೆ ಚೆನ್ನಾಗಿ ಅನಿಸ್ತು. ಈ ಶೂನ ಇವಳಿಗೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಚೆಕ್ ಮಾಡ್ತಾಯಿದ್ವಿ. ಇವ್ರು ದೊಡ್ಡೋರಾದರೂ ಕೂಡ ಒಂದು ಟೂ ಇಂಚಸ್ವರೆಗೂ ಎಕ್ಸ್ಪ್ಯಾಂಡ್ ಆಗುತ್ತೆ ಅಂತ ಹೇಳ್ತಾಯಿದ್ರು.
ನಿಮಗೆ ಇಲ್ಲಿ ಫೋರ್ಟೀನ್ ಸೆಂಟಿಮೀಟರ್ವರೆಗೂ ಬರ್ತಾರೆ. ಫೋರ್ಟೀನ್ ಸೆಂಟಿಮೀಟರ್ವರೆಗೂ ಬರ್ತಾರೆ. ನೀವು ಸೀರೀಸ್ ಟೂ ಹೋದರೆ ಚೆನ್ನಾಗಿ.
ನಾವು ಮನೆಯಿಂದ ಬರ್ತಾ ಏನೂ ತಿನ್ಕೊಂಡು ಬಂದಿರಲಿಲ್ಲ, ಸ್ವಲ್ಪ ಲೈಟಾಗಿ ಹಸಿವಾಗ್ತಾಯಿತ್ತು. ಸೊ ಇಲ್ಲೇ ಏನಾದರೂ ಬರ್ಗರ್ ಏನಾದ್ರು ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಆದರೆ ಇವಳು ಇಲ್ಲಿ ಹಠ ಮಾಡ್ತಿದ್ಲು, ಸ್ಲಿಪ್ಪರೇ ಹಾಕ್ಕೊತಾ ಇರಲಿಲ್ಲ ಶೂಸ್ ನೋಡಿದ ಮೇಲೆ. ಸೊ ನಮಗೆ ಹೊಟ್ಟೆ ಹಸಿವಾಗಿದ್ರಿಂದ ಫಸ್ಟು ತಿಂದ್ಬಿಟ್ಟು ಆಮೇಲೆ ಮತ್ತೆ ಹೋಗಿ ಶೂಸ್ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಇವಳಿಗೆ ನಾನಿಲ್ಲಿ ಸ್ಲಿಪ್ಪರ್ ಹಾಕ್ಸೋಕ್ಕೆ ಹರಸಾಹಸನೇ ಮಾಡ್ತಾಯಿದ್ದೀನಿ. Because ಮಕ್ಳಿಗೆ ಒಂದು ತೋರಿಸಿದ್ಮೇಲೆ ಇನ್ನೊಂದು ಹಾಕೋದು ಕಷ್ಟನೇ. ಅವಳು ಅದೇ ಶೂಸ್ ಕೇಳ್ತಾ ಇದ್ಲು. ಸೊ ನಾವು ಮತ್ತೆ ವಾಪಸ್ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಶೂಸ್ನ ಹಾಕಿಸ್ತಾ ಇದ್ದೀನಿ.
ನಾನಮ್ಮ
ಯಾಕಂದರೆ ನಮಗೆ ಹೊಟ್ಟೆ ಹಸಿವು ಜಾಸ್ತಿ ಆಗಿದೆ, ಸ್ವಲ್ಪ ಲೈಟಾಗಿ ಏನಾದರೂ ತಿನ್ಕೊಂಡ್ರೆ ಆಮೇಲೆ ಸ್ವಲ್ಪ ಏನಾದರೂ ಶಾಪಿಂಗ್ ಮಾಡ್ಬೋದು ಅಂತ.
ಬಾ.
ನೋಡ್ತಾ ನೋಡ್ತಾನೆ ನನ್ನ ಮಗಳು ಎಷ್ಟು ಬೇಗ ಬೆಳೀತಾ ಇದ್ದಾಳೆ, ದೊಡ್ಡವಳಾಗ್ತಿದ್ದಾಳೆ ಅಂತ ಇದೆ. ಒಂದು ಕಡೆ ಖುಷಿ ಇದೆ, ಇನ್ನೊಂದು ಕಡೆ ಈ ಪುಟಾಣಿ ತೊದಲು ತೊದಲು ಮಾತೆಲ್ಲ ಮಿಸ್ ಮಾಡ್ಕೊತೀವಲ್ಲ ಅಂತ ಅನಿಸ್ತಾ ಇದೆ. ಆ್ಯಕ್ಚುಲಿ ನಾನು ಈ vlogs ಮಾಡೋದಾಗಲಿ ವೀಡಿಯೋಸ್ ಮಾಡೋದಾಗಲಿ ಯಾಕೆ ಅಂತ ಹೇಳಿದ್ರೆ, ನಾನು ಮಾಡ್ತಿರೋ ಉದ್ದೇಶನೇ ನನ್ನ ಮಗಳಿಗೋಸ್ಕರ. Why because ಒಂದು ಮೆಮೊರಿ ಅಂತ ಇರಬೇಕಲ್ವ, ಚಿಕ್ಕದ್ರಿಂದ ಹೇಗೆ ದೊಡ್ಡೋಳಾಗ್ತಾ ಇದ್ದಾಳೆ ಅಂತ. ಸೊ ಅವಳಿಗೋಸ್ಕರನೇ ಈ ಒಂದು ಚಾನಲ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ.
ಆ್ಯಂಡ್ ನಮ್ಮ ಮೇಡಮ್ಗೂ ಕೂಡ ಏನಾದರೂ ತಿನ್ನಬೇಕಂತ ಇಲ್ಲಿ ಕ್ರೇವಿಂಗ್ ಆಗ್ತಾ ಇರೋದ್ರಿಂದ ಇವಳು ಕೇಳ್ತಾ ಇದ್ಲು ಏನು ಬೇಕು ಅಂತ ಹೇಳ್ಬಿಟ್ಟು. ಸೊ ಇವಾಗ ಆರ್ಡರ್ ಮಾಡಿದ್ದೀವಿ, ಬರುತ್ತೆ.
ನೀನು ನೀನು
ಹೋಗ್ತೀಯಾ? ನೀನು ಬತ್ತೀಯಲ್ಲ, ನಾನು ಬರ್ತೀನಿ. ಸ್ಲೋಲಿ ಹೋಗು. ನೋಡಿಲ್ಲಿ ಅಮ್ಮನ್ನ ಎಲ್ಲಿದ್ದಾರೆ, ಏನು ಮಾಡ್ತಿದ್ರು? ಕೂಗಪ್ಪ ಅಂತ ಹೇಳು.
ನಾನು ನಾನು ನೀನು ಗೊತ್ತಿಲ್ಲ.
ಏನು ನೀನು ಏನು ಮಾಡ್ತಾ ಇದೆ?
ನಾನು ಹೋಗವೆ.
ಅಪ್ಪ ಬರಲಿ, ಅಪ್ಪ ಫೋನಲ್ಲಿ ಹಾಕೊಡ್ತೀನಿ. ಫೋನಲ್ಲಿ ಇಲ್ಲ ಕೋಕೋಬೆಲ್.
ಅಮ್ಮ ಅಮ್ಮ
ಅಮ್ಮನ ಫೋನ್ ಮನೆ ಅದು ತೊಗೋಬಾರ್ದು, ನಮ್ದಲ್ಲ ಟಿಶ್ಯೂ, ನಿನ್ನ ನಮ್ದಲ್ಲ ಟಿಶ್ಯೂ. ಹಿಡ್ಕೊ ಅಮ್ಮಂಗೆ. ಹಾಯ್ ಶಾನ್ವಿಕಾ. ಅಮ್ಮ ಏನು ಮಾಡ್ತಾಳೆ ಇವಾಗ ತೋರ್ಸು, ಇವಾಗ ತೋರ್ಸು. ನೀವು ಹೆಂಗೆ ಮಾಡಿರ್ತೀರೋ ಅವಳು ಹಂಗೆ ಮಾಡ್ತಾ ಇದ್ದಾಳೆ. ಹೆಂಗೆ ಹಾಕಿದ್ರಪ್ಪ?
ತೋಳೆ ತೋಳೆ
ಹಾಕಿ. ಏ ಏ ಕಳ್ಳ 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 ಕಳ್ಳ. ಚೆನ್ನಾಗಿದೆ ಸೂಪಿ, ಸೂಪಿ ಆಗಿದ್ಯಾ? ಏ ಕಳ್ಳ ಕಳ್ಳ. ಹೆಂಗಿದೆ ಶನು, ಹೆಂಗಿದೆ? ಸೂಪಿನಾ? ತೋರ್ಸು ಸೂಪಿ ಅಂತ. ಹುಳಿನಾ ಸೀನಾ ಏನಿದೆ? ಎರಡು ಕೈಯಲ್ಲಿ ಹಿಡ್ಕೊಂತೀನು. ಚೆನ್ನಾಗಿದೆ ತೋ, ಸಾಕು ಸಾಕು ಸಾಕು. ಹ್ಞೂ ತಿನ್ನು.
ಐಸ್ ಕ್ರೀಮ್ ಕೋಕೋನಟ್ ಕುಡಿತೀಯಾ?
ನಂಗೆ ಬೇಡ, ನೀವು ತಗೊಳ್ಳಿ. ಹೆಂಗಿದೆ ಚನು, ಹೆಂಗಿದೆಮ್ಮ? ಸುಪಿ ಸುಪಿ ಜಾಣ ಜಾಣ. ಏ ಅಮ್ಮಂಗೆ ಕೊಡಲ್ಲ? ಅಮ್ಮಂಗೆ ಆ ಥರ ಕೊಡ್ತಾರಾ? ನಾನು ನಿಂಗೆ ಪೂರ್ತಿ ಕೊಟ್ಟಿಲ್ಲ ನನ್ನ ಬರ್ಗರ್ನ. ಅಯ್ಯೋ ಅಯ್ಯೋ.
ನೋಡಿದ್ರಲ್ವಾ ನನ್ನ ಮಗಳು ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಮಾತಾಡ್ತಾಳೆ ಅಂತ, ಏನು ಎಕ್ಸ್ಪ್ರೆಷನ್ ಕೊಡ್ತಾಳೆ ಮುಖದಲ್ಲಿ. ಒಂಥರ ತುಂಟಾಟ ಜಾಸ್ತಿ ಆಗಿದೆ. ಒನ್ ಒನ್ ಮಂತ್ಗೂ ಒನ್ ಒನ್ ಮಂತ್ಗೂ ಜಾಸ್ತಿ ಮಾಡಿದ್ದಾಳೆ. ಬಟ್ ಚೆನ್ನಾಗಿ ಎನರ್ಜಿ ಇದೆ ಅವಳಿಗೆ. ಮತ್ತು ಜಾಸ್ತಿ ಎಲ್ಲಿ ಕರ್ಕೊಂಡೋದ್ರೂ ಹಠ ಮಾಡಲ್ಲ, ಬೇಗ ಮಿಂಗಲ್ ಆಗ್ತಾಳೆ, ಎಲ್ಲರ ಒಟ್ಟಿಗೂ ಚೆನ್ನಾಗಿರ್ತಾಳೆ. ಫಸ್ಟ್ ಫಸ್ಟ್ ಹೋಗಲ್ಲ ಯಾರೊಟ್ಟಿಗೂ, ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಅವಳೇ ಹೋಗ್ತಾಳೆ. ಸೊ ಇಲ್ಲಿ ಅವರಪ್ಪ ಹೆಂಗೆ ಮಾಡ್ತಾರೆ ಇವಳು ಕೂಡ ಹಾಗೆ ಕಾಪಿ ಮಾಡ್ತಾ ಇದ್ದಾಳೆ ಇಲ್ಲಿ. ಸೊ ತುಂಬ ಅವರಪ್ಪಂಗೆ ಇಲ್ಲಿ ಇರಿಟೇಟ್ ಮಾಡ್ತಾ ಇದ್ದಾಳೆ, ಅದು ಬೇಕು ಇದು ಬೇಕಂತ ಹೇಳಿಬಿಟ್ಟು. ಶಾನು ಬಂದ್ಲು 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 ಬಂದ್ಲು.
ಜ್ಯೂಸ್ ಯಾರಿಗೆ?
ಯಾರಿಗೆ ಯಾರಿಗೆ ಜ್ಯೂಸಿ?
ಅಮ್ಮ.
ನನೀಗ ಶಾನುಗೋಸ್ಕರ ವಾಟರ್ ಬಾಟ್ಲಲ್ಲಿ ಅಲ್ಲಮ್ಮ?
ಏನೊಂದು ಹೇಳು, ಮಗುಗ ಮಿಲ್ಕ್ ಶೇಕ್, ಮಗುದ್ ಶೇಕ್ ಅಂತ ಹೇಳು
ಅದೇ ಅದೇ ಹೇಳ್ತೀನಿ.
ನೋಡಿ.
ಸೊ ಫೈನಲಾಗಿ ಹೊಟ್ಟೆ ಎಲ್ಲ ಫುಲ್ ಆಯಿತು, ಎಲ್ಲ ತಿಂದ್ಕೊಂಡು ಮುಗಿಸ್ಕೊಂಡು ಇವಾಗ ಟೈಮ್ ಆಗೋಗ್ಬಿಟ್ಟಿದೆ, ಟೈಮೇ ನೋಡ್ಕೊಂಡಿಲ್ಲ. ಸೊ ಮೂವಿ ಒಳಗಡೆ ಹೋಗ್ಬೇಕಿವಾಗ. ಲಾಸ್ಟಲ್ಲಿ ನನ್ನ ಮಗಳಿಗೆ ಸ್ವಲ್ಪ ಮಿಲ್ಕ್ ಶೇಕ್ ಮಿಕ್ಕಿತ್ತು ಅಂತ ಹೇಳಿಬಿಟ್ಟು ವಾಟರ್ ಬಾಟಲಲ್ಲಿ ಹಾಕ್ಕೊಂಡಿದ್ದೀವಿ. ಒಳಗಡೆ ಬಿಡಲ್ಲ, ಆದರೂ ಕೂಡ ನಾನು ತೊಗೊಂಡು ಹೋಗ್ತೀನಿ, ಮಗುದು ಇದು ಅಂತ ಹೇಳಿಬಿಟ್ಟು. ಸೊ let me C, ಅವರು ಬ್ಯಾಗ್ ಚೆಕ್ ಮಾಡಿದ್ಮೇಲೆ ಒಳಗಡೆ ತೊಗೊಂಡೋಗಿ ಬಿಡ್ತಾರೋ ಬಿಡಲ್ಲ. ಆ್ಯಕ್ಚುಲಿ ಔಟ್ಸೈಡ್ದು ಏನೇ ತೊಗೊಂಡೋದ್ರೂ ಅವ್ರು ಬಿಡಲ್ಲ. ಅದು ಕೂಡ ಇಲ್ಲಿ ಗೋಲ್ಡಲ್ಲಿ ಫೋರ್ ಡಿ ಎಕ್ಸಲ್ಲಿ ಬಿಡ್ತಾರೋ ಬಿಡಲ್ವೋ ಗೊತ್ತಿಲ್ಲ ನಂಗೆ ನಿಜವಾಗ್ಲೂ. ಇವಾಗ ಹೇಳ್ತಾ ಇದ್ದಾರೆ ನನಗೆ ಹಾರರ್ ಮೂವಿ ಕರ್ಕೊಂಡು ಹೋಗ್ತಾ ಇರೋದು ಅಂತ. ಯಾಕಂದರೆ ಮನೇಲಿ ಮುಂಚೆನೇ ಹೇಳಿದ್ರೆ ನಾವು ಬರಲ್ಲ ಅಂತೀವಿ. ಸೊ ಇಲ್ಲಿ ಬಂದಮೇಲೆ ಹೇಳಿದ್ರೆ ಹೋಗಲೇಬೇಕಾಗುತ್ತೆ. ಇವಾಗ ಹಾರರ್ ಮೂವಿ ಅಂತ ಹೇಳಿದ್ದಾರೆ, ಇವಾಗ ನಾನು ಬರಲ್ಲ ಅಂತ ಹೇಳಿದರೆ ಬೈಸ್ಕೊಬೇಕಾಗುತ್ತೆ. ಆದರೂ ಸುಮ್ಮನೆ ಹೋಗಿ ಕುತ್ಕೊಬಿಡೋದು, ಒಳಗಡೆ ನಿದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿ. ಫೋರ್ ಡಿ ಎಕ್ಸ್ ಒಳಗಡೆ ನಾನಿಲ್ಲಿ ಮೊದಲನೇ ಸರಿ ಬಂದಿರೋದು. ಅಮ್ಮ ಬಂದರೆ ಬರಲಿ, ಬಿಟ್ಟರೆ ಬಿಡಲಿ ಅಂತ ಹೇಳಿಬಿಟ್ಟು ಅವ್ರ ಮಗಳನ್ನ ಕೈ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಸೀದಾ. ಸೊ ಇವಾಗ ನಾನು ಅವ್ರನ್ನ ಫಾಲೋ ಮಾಡಬೇಕು. ಹೋಗೋಣ, ಬರೋದು ಬಂದಿದ್ದೀವಿ, ಒಳಗಡೆ ಹೋಗೋಣ, ಆಗಿದ್ದಾಗಲಿ ಅಂತ ಹೇಳಿ. ಅದು ಯಾವ ಥರದ ಮೂವಿ ಅಂತ ನಾನು ನೋಡೇ ಬಿಡ್ತೀನಿ, ಆಮೇಲೆ ನಾನು ನಿಮಗೆ ರಿವೀಲ್ ಮಾಡ್ತೀನಿ ಹೆಂಗಿತ್ತು ಮೂವಿ ಅಂತ ಹೇಳ್ಬಿಟ್ಟು. ನಾನು ಶೇಷವ್ರು ಇಲ್ಲಿ ಬರ್ತಿರೋದು ಫಸ್ಟ್ ಟೈಮ್.
And the Teletubbies love each other very much.
ಅಪ್ಪ ಬೇಕು ಅಪ್ಪ.
ಗಾಯ್ಸ್, Movie ನೋಡ್ಕೊಂಡು ಬಂದಿದ್ದಾಯಿತು. ಹಾರರ್ ಮೂವಿನೇ, ಆದರೆ ಏನು ಸ್ವಲ್ಪನೂ ನನಗೆ ಭಯನೇ ಅನಿಸಿಲ್ಲ. ಯಾಕೆ ಗೊತ್ತಾ, ಏನು ಇದ್ರೊಳಗಡೆ ಒಂದು ಕಾನ್ಸೆಪ್ಟೇ ಇಲ್ಲ ಅಂತ ಅನಿಸ್ತು. ಆಚೆ ಬರ್ತಿದ್ದಂಗೆ ಈ ಫೋಟೋಗಳೆಲ್ಲ ನೋಡಿ ಒಂಥರ ಖುಷಿ ಆಯಿತು, ಯಾಕಂದರೆ ನಮ್ಮ ಕನ್ನಡದವರಲ್ವಾ. Movie ಮರ್ತೋಗ್ಬಿಟ್ಟು ನಾನಿಲ್ಲಿ ಫೋಟೋಗಳನ್ನ ನೋಡ್ಕೊಂಬಂದಿದ್ದೆ ಆಯಿತು ಉದ್ದಕ್ಕೂ. ಈ Movie ನೋಡಿ ನನಗಂತೂ ಏನೂ ಅನಿಸೇ ಇಲ್ಲ ಅಪ್ಪ. ಆಮೇಲೆ ಆಚೆ ಬಂದು ಕೂತ್ಕೊಂಡು ಇಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಬಿಟ್ಟು ಇಲ್ಲಿರೋದು ಫೋಟೋಸ್ನೆಲ್ಲ ಒಂದು ಸರಿ ನೋಡ್ಕೊತ ಕುತ್ಕೊಂಡಿದ್ವಿ. ಆಮೇಲೆ ಟೈಮ್ ಟೆನ್ ಥರ್ಟಿ ಆಗೋಗ್ಬಿಟ್ಟಿತ್ತು, ಮನೆಗೆ ಹೋಗ್ಬೇಕಲ್ಲ. ಇವಾಗ ಹೋಗ್ತಾ ಏನು ಟ್ರಾಫಿಕ್ ಇರಲ್ಲ, ಕೂಲಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ನಿಧಾನಕ್ಕೆ ಹೊರಟಿದ್ದೀವಿ. ಹಾಂ, ನನ್ನ ಮಗಳು ಭಾರಿ ಬುದ್ಧಿವಂತೆ ಆಗಿಬಿಟ್ಟಿದ್ದಾಳೆ. ಫೋಟೋಸ್ ನಾನು ತೆಗೆದಿದ್ರೆ ನನ್ನ ಫೋನ್ ಕಿತ್ಕೊಂಡು ಹೋಗಿ ಅವ್ರ ಅಪ್ಪನ ಕೈಲಿ ಕೊಟ್ಟಿದ್ದಾಳೆ, ಫೋಟೋಸ್ ತೆಗೀರಿ ಇಬ್ರದ್ದು ಅಂತ ಹೇಳ್ಬಿಟ್ಟು. ಸೊ Movie ಮುಗಿಸ್ಕೊಂಡು ಆಚೆ ಬಂದ್ವಿ, ಆಲ್ಮೋಸ್ಟ್ ಟೆನ್ ಫಾರ್ಟಿ ಆಗೋಗ್ಬಿಟ್ಟಿದೆ. ಸೊ ಇವಾಗ ನಾವು ಮನೆ ಕಡೆ ಹೊರಡ್ತಾ ಇದ್ದೀವಿ. ಏನು ಗೊತ್ತಾ, ಈ ಪ್ಲ್ಯಾನ್ ಇಟ್ಕೊಂಡು ಬರೋಕ್ಕೂ ಅನ್ಪ್ಲ್ಯಾನ್ ಇಟ್ಕೊಂಡು ಬರೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಗೊತ್ತಿಲ್ಲದೆ ಮೂವಿಗೆ ಬಂದ್ವಿ, ನನಗಂತೂ ಫುಲ್ ತಲೆನೋವು ಬಂದುಬಿಟ್ಟಿದೆ. ಸೊ ನಾನು ಹೇಳ್ತಿದ್ದೆ ಇವ್ರಿಗೆ, ಇದೇ ರೋಡಲ್ಲಿ ಮುಂದೆ ಹೋದರೆ ಫಸ್ಟ್ ನಮ್ಮ ಮನೆ ಇತ್ತು. ಆವಾಗ ನಾವು ಇಲ್ಲಿಂದ ರಾಮೇಶ್ವರಂ ಕೆಫೆಯಿಂದ ಡೈರೆಕ್ಟ್ ನಡ್ಕೊಂಡು ಹಿಂಗೆ ಬರ್ತಾಯಿದ್ವಿ. ಸೊ ಅದನ್ನೇ ಇಬ್ಬರು ನೆನ್ಸ್ಕೊತ ಹೋಗ್ತಾ ಇದ್ದೀವಿ. ಮಧ್ಯರಾತ್ರಿ ಆದರೂ ಈ ರಾಮೇಶ್ವರಂ ಕೆಫೆಲಿ ತಿಂತಾನೆ ಇರ್ತಾರೆ, ಅಷ್ಟು ಜನ ಬರ್ತಾನೆ ಇರ್ತಾರೆ. ಅದೇನು ತಿಂತಾರೋ ಏನೂ ಅರ್ಥನೇ ಆಗಲ್ಲಪ್ಪ. ಮುಂಚೆ ನಾನು ಬಂದು ಹೀಗೇನೆ ತಿನ್ಕೊತ ಕುತ್ಕೋತಿದ್ದೆ. ಸೊ ನಾವಿವಾಗ ಮನೆಗೆ ಹೋಗ್ತಾ ತುಂಬ ಲೇಟಾಗಿ ಹೋಗ್ಬಿಟ್ಟಿದೆ. ಇಲ್ಲೇ ರಾಮೇಶ್ವರಂ ಕೆಫೆಲಿ ಏನಾದರೂ ತಿನ್ನೋಣ ಅಂತ ಹೇಳಿದ್ರೆ ಜನ ನೋಡಿದ್ರೆ ವಿಪರೀತ ಇದ್ದಾರೆ. ಸೊ ಹೋಗ್ತಾ ನಮಗೆ ಈ ಅರ್ಜುನ ಕಾಣಿಸ್ತಾ ಇದ್ದಾನೆ. ನಾವು ಹೋಗಿದ್ದಿಲ್ಲಿ ಒಂದು ಇಂಗ್ಲೀಷ್ ಮೂವಿಗೆ. Movie ಹೇಗಿತ್ತು ಏನು ಅಂತ ಹೇಳ್ಬಿಟ್ಟು ನಿಮ್ಗೆ ಏನಾದರೂ ಕ್ಯೂರಿಯಾಸಿಟಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮ್. ಸೊ ನಮ್ಮ ದಿನ ಹೀಗಿತ್ತು. ಈ ವ್ಲಾಗ್ನ ನಾನು ಇಲ್ಲಿಗೆ ಹೋಗ್ತಾ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.
ಎರಡು ಮಾತು ಮಾತಾಡೋದಿಲ್ಲ.
ಮೂವಿಗೆ ಹೋಗಿ ಬಂದ್ವಿ, Movie ದರಿದ್ರವಾಗಿತ್ತು, ಚೆನ್ನಾಗಿದ್ದಿಲ್ಲ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಎಲ್ಲ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. Good night all. Bye.